ಇಪ್ಪತ್ತಾರನೇ ಪ್ರಶ್ನೆ, ಮರುಭೂಮಿ ಮಣ್ಣು ಮೆಕ್ಕಲು ಮಣ್ಣಿಗಿಂತ ಹೇಗೆ ಭಿನ್ನವಾಗಿದೆ? ಸೊ ಇದು ಕೂಡ ಮರುಭೂಮಿ ಮತ್ತು ಮೆಕ್ಕಲು ಮಣ್ಣಿನ ನಡುವಿನ ವ್ಯತ್ಯಾಸವನ್ನ ಕೇಳಿದ್ದಾರೆ. ಓಕೆ, ಈ ವ್ಯತ್ಯಾಸವನ್ನ ನಾವು ಈಗ ನೋಡೋಣ. ಮರುಭೂಮಿ ಮಣ್ಣು ಕಡಿಮೆ ಮಳೆ ಮತ್ತು ಅಧಿಕ ಉಷ್ಣಾಂಶವಿರುವ ಪ್ರದೇಶಗಳಲ್ಲಿ ಕಂಡುಬರುತ್ತೆ. ಮರುಭೂಮಿಗಳಲ್ಲಿ ಕಂಡುಬರುವಂತಹ ಮಣ್ಣು ಇದು. ಆದರೆ ಮೆಕ್ಕಲು ಮಣ್ಣು ನದಿಗಳು ಮತ್ತು ಪರ್ವತಗಳಿಂದ ಹೊತ್ತು ಸಂಜೆ ಸಂಚಯಿಸಿದ್ದರಿಂದ ನಿರ್ಮಾಣವಾಗಿರುವಂತಹ ಮಣ್ಣು. ಆ ಎರಡನೇದಾಗಿ ಇದು ರಾಜಸ್ಥಾನ್, ಪಂಜಾಬ್, ಹರಿಯಾಣ, ಕಚ್ ಪ್ರದೇಶಗಳಲ್ಲಿ ಹರಡಿದೆ. ಮೆಕ್ಕಲು ಮಣ್ಣು ಭಾರತದಲ್ಲಿ ಎಲ್ಲ ಕಡೆ ಅತಿ ವಿಸ್ತಾರವಾಗಿ ಹರಡಿರುವಂತಹ ಮಣ್ಣು. ಮೂರನೇದಾಗಿ ಇಲ್ಲಿ ಬೆಳೆಯುವ ಮುಖ್ಯ ಬೆಳೆಗಳು ಅಂದ್ರೆ ಸರ್ ಸಜ್ಜೆ, ಖರ್ಜೂರ. ಓಕೆನಾ? ಮೆಕ್ಕಲು ಮಣ್ಣಿನಲ್ಲಿ ಬೆಳೆಯುವ ಮುಖ್ಯ ಆ ಮುಖ್ಯ ಬೆಳೆಗಳು ಗೋಧಿ, ಭತ್ತ, ಕಬ್ಬು, ಹತ್ತಿ, ಸೆಣಬು ಮತ್ತು ಪ್ರಮುಖ ಬೆಳೆಗಳು. ಓಕೆನಾ? ಈ ರೀತಿಯಾಗಿ ನೀವು ಲಕ್ಷಣಗಳನ್ನ ಆಧರಿಸಿ ವ್ಯತ್ಯಾಸಗಳನ್ನ ಪಟ್ಟಿ ಮಾಡಬೇಕು ಮಕ್ಕಳೇ. ಓಕೆ, ಸೊ ಇದೇ ರೀತಿ ಇನ್ನೂ ಏನಾದ್ರೂ ವ್ಯತ್ಯಾಸಗಳು ಇದ್ದರೆ ನೀವು ಇಲ್ಲಿ ಇನ್ಕ್ಲೂಡ್ ಮಾಡ್ಕೋಬಹುದು. ಓಕೆ.